ಒಬ್ಬ ಸೀರಿ ಮಾತ್ರ ಹುಟ್ಟಿದ. ಏ ತಮ್ಮ, ಇದೆ ಕಲಿಯುಗದೊಳಗ ಕೇಳ ಹ್ಯಾಂಗ್ಯಾಂಗ. ಸಂತ ಸಕುಬಾಯಿ ಇದ್ಳು ತಮ್ಮ ಆಗಿನ ಗಳಿಗ್ಯಾಗ. ಆಕಿ ಆಷಾಢವಾರಿ ದಿಂಡಿ ನಡೆದಿತ್ತ ಕೇಳ್ರಿ ದಾರ್ಯಾಗ. ಏ ಅದೇ ದಿಂಡಿ ಸಂಗಟ ತಮ್ಮ ಪಂಢರಪುರಕ್ಕ ನಡೆದಿದಾಳು. ಏ ಪಂಡರಪುರ ದೇವರ ದರ್ಶನಕ್ಕ ಹೋದಳು. ಆವ ಕೆಟ್ಟ ಟೈಮ್ ಹತ್ತಿ ಪ್ರಾಣ ಹೋಯ್ತು ಸಕ್ಕುಬಾಯಿಗ. ಸಕ್ಕುಬಾಯಿ ಪ್ರಾಣ ಹೋಯ್ತು. ವಿಠ್ಠಲ ವಿಚಾರ ಮಾಡತಾನ, ಏ ನನ್ನ ಭಕ್ತರ ಬಂದಳ ನನ್ನ ಸನ್ನಿಧಾನದೊಳಗ, ನನ್ನ ತನಕ ಬಂದ ಬಳಕ ಪ್ರಾಣ ಹೋಗೈತಂದ ಮ್ಯಾಗ. ನಾನು ಗಪ್ಪ ಕೂತ್ರ ಭಕ್ತರ ವಿಶ್ವಾಸ ಉಳಿದಿಲ್ಲ ಎನ ಮ್ಯಾಗ. ಏ ವಿಶ್ವಾಸ ಮಾತ್ರ ಉಳಿಯುವುದಿಲ್ಲ, ಭಕ್ತರ ಭಕ್ತಿ ಉಳಿಯುವುದೇ ಇಲ್ಲ. ಏ ನಾನೇ ಸೀರೆ ಉಡಬೇಕಂದು ಆಗಿನ ಗಳಿಗೆ ಸಕ್ಕು ಬಾಯಿ ಸೀರೆ ಉಟ್ಟ ಅವತಾರ ತಾಳಿದ ಹೆಂಗ ಹಂಗ. ವಿಠಲ ಕುತ್ತ ಸೀರೆ ಉಟ್ಟ ಸೊಂಟಕ ಡಾಬ ಸುತ್ತಿದ್ದಾನ. ಏ ಸಾಕ್ಷಾತ್ ಸಕ್ಕು ಬಾಯಿಯಾಗಿ ನಿತ್ತು ಆವಾಗ. ಸಕ್ಕು ಬಾಯಿಯಾಗಿ ಹೋದು ಆಕಿ ಗಂಡನ ಮನೆಯಾಗ. ದಿನ ನಿತ್ಯ ಕಸ ಮುಸ್ರಿ ಮಾಡತ್ತಿದ್ದ ಮನೆಯಾಗ. ಏ ಕಸ ಮುಸ್ರಿ ಮಾಡತ್ತಿದ್ದ, ರೊಟ್ಟಿ ಒಣಗಿ ಬಡಿಯತ್ತಿದ್ದ.
ಏನದು ಒಂದು
ಏ ದನಗಳ ಹೆಂಡ ಕಸ ಮಾಡ್ಲಾಕತ್ತು ಮುಂಜಾನೆ ಎದ್ದ. ಬರೇ ದನಗಳ ಕೆಲಸ ಎಟ್ಟ ನಡೀತದ ಗಂಡ ಮನೆಯಾಗ. ತಮ್ಮ.
ಏನತ್ವ?
ಸ್ವತಃ ನಿನ್ನ ವಿಠ್ಠಲ ಪಂಢರಪುರದ ಮ್ಯಾಲ ಟೊಂಪ ಯಾವ ಪಂಢರಪುರದ ವಿಠ್ಠಲ ಟೊಂಕದ ಮ್ಯಾಲ ಕೈ ಇಟ್ಟ ನಿತ್ತ ವಿಚಾರ ಮಾಡಿದ, ಸಕ್ಕುಬಾಯಿ ಬಂದಾಳ ನನ್ನ ಸನ್ನಿಧಾನಕ್ಕ.
ಹೌದೌದು.
ನನ್ನ ಸನ್ನಿಧಾನಕ್ಕೆ ಬಂದ ಮ್ಯಾಲ ಸಕ್ಕುಬಾಯಿ ಪ್ರಾಣ ಹೋಗ್ಯದಂದ್ರ ಭಕ್ತರ ವಿಶ್ವಾಸ ಉಳಿಯಂಗಿಲ್ಲ ನನ್ನ ಮ್ಯಾಲ.
ಹೌದೌದು. ಹೌದೌದು.
ಭಕ್ತರ ಭಕ್ತಿ ಉಳಿಯಂಗಿಲ್ಲ, ಮೋಸ ಹೋಗ್ತತಿ ನನ್ನ ದಗದ. ನನ್ನ ತನಕ ಯಾರು ಬರ್ಲಾಕಿಲ್ಲ ನಾಳೆ ಭಕ್ತರ ತಿಳ್ಕೊಂಡ.
ಹೌದು,
ಸಕ್ಕುಬಾಯಿನಾಗಿ ನಿಂದಿರ್ಬೇಕು, ನಾಕಿ ಗಂಡ ಮನ್ಯಾಗ ಹೋಗ್ಬೇಕಂತ ವಿಚಾರ ಮಾಡಿದ.
ಹೌದೌದು.
ಸಾಕ್ಷಾತ್ ಸಕ್ಕುಬಾಯಿ ಸೀರಿ ಉಟ್ಟ.
ಹೌದ್.
ನೀ ದೇವ್ರದಿ ಇಲ್ಲ, ಗಂಡ ದೇವ್ರ ಇದ್ದಿಲ್ಲ?
ಹೌದು, ಗಂಡ.
ಯಾಕೆ ಗಂಡ ಮನ್ಯಾಗ ಹೋಗಿನ ದೇವ್ರು ಹೇಳ್ಕೋತನಾಳ ಅಂತೇಳಿ ಸಾಕ್ಷಾತ್ ಗಂಡಗಾಚಿ ಹಾಕಿ ಗಂಡ ದೇವರಾಗಿ ಬಂದಾಕಿ ಗಂಡ ಮನ್ಯಾಗ ಹೇಳ್ಬೇಕಾಗಿತ್ತಲ್ಲ.
ಹೇಳ್ಬೇಕತ್ತ.
ಏ ನಿನ್ನ ಹೆಂಡತಿ ಬಂದಿಲ್ಲಪ್ಪ, ನನ್ನ ಸನ್ನಿಧಾನಕ್ಕೆ ಪ್ರಾಣ ಹೋಗ್ಯದ ಹೇಳಿ ಹೇಳಿ ತಗೊಂಡು ಬರ್ಬೇಕಾಗಿತ್ತಲ್ಲ ಬರಾಗ ಸಂಗಟ.
ಹೌದೌದು.
ನಿನ್ನ ಕೈಲಿ ಗಂಡ ದೇವ್ರು ದೊಡ್ಡವಿದ್ದು ಯಾಕೆ ನೇಗ್ಲಿಲ್ಲ?
ಹೌದ್, ನೀಗ್ಬೇಕತ್ತ.
ಸೀರೆ ಉಟ್ಟ ಬಂದದೇವು ಹೆಂಗಸರಾಗಿ ಆಕಿ ಮನ್ಯಾಗ.
ಹೌದ್.
ಸೀರೆ ಉಟ್ಟ.
ಹೌದ್, ಏನ್ ಮಾಡ್ಯಾರ?
ಸೀರೆ ಉಟ್ಟ, ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ.
ಹೊಲ.
ನಿನ್ನೆ ಒಂದು ಮಾತು ಹೇಳ್ಯಾರಿ ಅವ್ರು.
ಏನ್ ಹೇಳಿ?
ಗಂಡ ಕೊಳ್ಳಾಗ ತಾಳಿ ಕಟ್ತಾನತ್ರಿ, ಗಂಡನ ಕಟ್ತಾನತ್ರಿ ಹೆಣ್ಮಕ್ಳಿಗೆ ಕೊಳ್ಳಾಗ ತಾಳಿ. ಮೊನ್ನಿನ ವಿಠಲ ಕೊಳ್ಳಾಗ ತಾಳಿ ಕಟ್ಕೊಂಡು ಬಂದಲ್ಲ, ಇವಂಗ ಯಾವ ತಾಳಿ ಕಟ್ಟಿದ್ದ ಅಲ್ಲಿ?
ನೀವ ಕಟ್ಟಿರ ಮೂರು ಮಂದಿ ಹೋಗಿ ಹೌದಮ್ಮ.
ತಮ್ಮ, ಸಾಕ್ಷಾತ್ ನಿನ್ನ ವಿಠಲ ಆಕಿ ಸೀರೆ ಉಟ್ಟ, ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ.
ಹೌದ್. ಹೌದೌದು.
ಸಕ್ಕುಬಾಯಿ ಕೊಳ್ಳಾಗ ಹೆಂಗ ತಾಳಿತ್ತಲ್ಲ, ಸಾಕ್ಷಾತ್ ವಿಠಲ ಕೊಳ್ಳಾಗ ತಾಳಿ ಕಟ್ಕೊಂಡು ಬಂದ.
ಹಂಗ. ಹೌದು.
ಸೇಮ್ ಥೇಟ ಸಕ್ಕುಬಾಯಿನ ಅನ್ಬೇಕು, ಹಂಗಾಗಿ ಬಂದ. ಮನೆಗೆ ಬಂದ ದನಗಳ ಹೆಂಡಕಾಸು ಮಾಡ್ಲಕತ್ತ.
ಹೌದೌದು.
ದನಗಳ ಹೆಂಡಕಾಸು ಮಾಡ್ಲಕತ್ತ, ಕಸ ಮುಸ್ರಿ ಹುಡುಗ ಮಾಡ್ಲಕತ್ತ, ರೊಟ್ಟಿ ಒಣಗಿ ಮಾಡ್ಲಕತ್ತ.
ಎಲ್ಲ ಮಾಡಾಕತ್ತ.
ಖರೆ ಮನ್ಯಾಗ ಗಂಡ ಗೊತ್ತಿದ್ದಿಲ್ರಿ ವಿಠಲದ ಅನ್ನೋದು.
ಏನ್ ಮಾಡಿದ್ವ?
ಬರೇ ಕಸ ಮುಸಿರಿನ ಎಷ್ಟು ದಿವಸ ನಡಿತೈತ್ರಿ? ಗಂಡ ಸುಮ್ಮ ಕುಂಡ್ರಲಿಲ್ಲ, ಟೈಮ್ ಆಗಟ್ಲೆ ಚಾಲು ಹತ್ರ ಡ್ಯೂಟಿ.
ಹೌದು. ಹೌದೌದು, ಲೈಟ್ ಹಾರ್ಸೋದು ಬತ್ಲ.
ಏನ್ ಆರ್ಸೋದು ಬತ್ತು?
ಬಟನ್ ಬಿಡಿದ ಬತ್ಲ.
ಹಲೋ ತಮ್ಮ.
ಏನತ್ವ?
ಗಂಡ ಸುಮ್ಮ ಕುಂಡ್ರಲಿಲ್ಲ, ಗಂಡ ಗೊತ್ತ ಇಲ್ಲಿ ವಿಠಲದ ಅನ್ನೋದ.
ಅದು ಗೊತ್ತಿಲ್ಲ ಅವಾಗ.
ಗಂಡ ಅಂದ, ನಾನು ಹೆಣ್ತಿದಾಳ, ಹೆಣ್ತಿನ ತಿಳ್ಕೊಂಡ್ಬಿಟ್ಟಿದ್ದವ.
ಹೌದೌದು.
ಆತು, ಒಂದ್ ದಿವಸ ಇವ್ ವಿಠಲ ಗಂಡನ ಕಾಲು ಒತ್ತಿದ.
ಹೌದ್.
ಒಂದ್ ದಿವ್ಸ ಕೈ ಒತ್ತಿದ.
ಹೌದೌದು.
ಒಂದ್ ದಿವ್ಸ ಮೈ ಒತ್ತಿದ.
ಹೌದು.
ಒತ್ತದ ಎಷ್ಟು ದಿವಸ ನಡಿತೈತಿ? ಹೊಳೆ ಒತ್ತಿಸ್ಕೊಳ್ದ ಬತ್ತು ನೋಡ್ರಿ.
ಹಾ, ಬಟನ್ ಹಾರ್ಸೋದು. ಅದ್ ಏನತ್ತಾಗ ಬಂದ?
ಹೊಳೆ ಒತ್ತಲಕ ಯಾವಾಗ ನಿತ್ತಲ, ಇವ್ ಕೂತಳ್ಳಕ ಚಾಲು ಮಾಡಿದ ನೋಡ್ರಿ ಕೋಲೆದಾಗ ಇವ್ ವಿಠಲ.
ಹೌದಾ?
ನೀ ತಪ್ಪು ತಿಳ್ಕೊಂಡೆ, ಮತ್ತೆ ಇವನ ಹೆಸರು ವಿಠಲ ಐತ್ರಿ.
ಆ ಮ್ಯಾಗಿನ ಇಟ್ಟಲ್ಲ.
ಹ್ಞೂ, ಅವ ವಿಠಲ.
ಹಾ, ಹಾ.
ಅದಕ್ಕೆ ತಮ್ಮ, ವಿಠಲ ಅಂದ, ಏ ರುಕ್ಮಿಣಿ, ಕಸ ಮುಸ್ರಿ ಮಾಡ್ತಾನ, ರೊಟ್ಟಿ ಹೊರಿಗೆ ಮಾಡ್ತಾನ, ದನಗಳು ಹೆಣಕಾಸು ಮಾಡ್ತಾನ, ಖರೆ ಈ ಗಂಡ ನನ್ನ ಹೆಣ್ತಿನ ತಿಳ್ಕೊಂಡದಿದು.
ಎಲ್ಲಿದಿ? ಮಾಡಿದ್ನ? ಹೌದ್.
ಇದು ಲೈಟ್ ಆರ್ಸ್ಲಕತ್ತದ, ನನಗ ಆರ್ಸ್ಕೊಳದ ವಲ್ಲಾಗೈತಿ ಅಂದ ಇವ. ಅವನ್ ದಗದ ಮಾಡೋದಿತ್ರಿಪ್ಪ.
ಏನ್ ಮಾಡಬೇಕತ್ತಂಗಿ?
ಅವ್ ಸುಮ್ಮ ಲೈಟ್ ಆರ್ಸಿ ಇವ್ನು ಒತ್ತದಿತ್ತು, ನೀವು ಹೆಂಗ ಬರ್ತಿದ್ದ ನೋಡ್ತೀನಿ ಹೊರಗ.
ಗೊತ್ತಾಗೈತೆ.
ಇವ್ರು ವಿಠಲ ಸ್ವರ್ತಿದ್ದನ ಸುದ್ದ ಹೊರಗ.
ಹೌದಾ?
ನಿನಗೊಂದು ಮಾತು ಹೇಳ್ತೀನಿ ಕೇಳು. ಸ್ವತಃ ಕೂತ ಒದಿರದ, ಏ ರುಕ್ಮಿಣಿ, ಸಕ್ಕುಬಾಯಿ ಪ್ರಾಣ ತುಂಬಿಕೊಂಡು ತಗೊಂಡ ಬಾ, ನನ್ನ ಕೈಲಿ ಈ ದಗದ ನೇಗುವ ತಂದ.
ಹೌದ್. ಹೌದೌದು.
ಆವಾಗ ಅಂದ ಅಂದಳಕಿ, ಪತಿದೇವ, ನೀ ಎಷ್ಟೇ ಮಳಿರ್ಬೇಕು, ನಿನಗೆ ಹೇಳೇ ನಾನು.
ಏನಂತ? ಹೌದ್.
ಸೀರೆ ಉಡ್ಲಾಕ್ ಹೋಗಬೇಡ, ಸೀರೆ ಉಟ್ಟವ್ರ ದಗದ ಬೇರೆ ತಮ್ಮ, ನಿನಗ ಗೊತ್ತಾಗಂಗಿಲ್ಲ, ಯಾಕೆ ಹೋಗಿದೆ ಅಲ್ಲಿ ಅಂದಳಕಿ.
ಹೌದು.
ಇರ್ಲಿ, ಇನ್ನೊಂದ್ ಜರ ತಡ್ಕೋ, ತಗೊಂಡು ಬರ್ತಾನ ಸಕ್ಕುಬಾಯಿನ ಹೊಳ್ಳೆ ಅಂದಳು.
ಹೌದೌದು.
ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಆಕಿ ಮನೆಗೆ ತಗೊಂಡು ಬಂದಳು.
ಹೌದ್.
ತಗೊಂಡ ಬಂದಾಗ ಸಾಕ್ಷಾತ್ ವಿಠಲ ಸೀರಿಗೆ ತೆಗೆದು ಒಗದ ವಿಠಲ್ ನಾವು ತರ ತೊಟ್ಟ ಟೊಂಕದ ಮ್ಯಾಗ ಕೈ ಇಟ್ಟ ನಿತ್ತ.
ಹೌದ್.
ನನಗೊಂದ್ ಜರ ಸಂಶಯ ಬರ್ತದ್ರಿ.
ಹೆಂಗ್ರಿ?
ಸದ್ದ ಈಗ ನೋಡ್ಲಾಕ್ರೆ ವಿಠ್ಠಲ ಟೊಂಕದ ಮ್ಯಾಗಿನ ಕೈ ತೆಗದಿಲ್ಲ.
ಇಲ್ಲ.
ಅವ ಟೊಂಕದ ಮ್ಯಾಗಿನ ಕೈ ತೆಗಿಬೇಕಾದ್ರ ಒಂದೊಂದು ಟೈಮ್ ಆಗುವದಾವ್.
ಹೌದ್, ಹೆಂಗ್ರಿ?
ಆಯಾ ಟೈಮ್ ಕಟ್ಟ ಟೊಂಕದ ಮ್ಯಾಗಿನ ಕೈ ತೆಗಿಯವ, ನನಕತಕ ಕೈ ತೆಗಿಯಂಗಿಲ್ಲವ.
ಇಲ್ಲ.
ಮತ್ತು ಸಕ್ಕುಬಾಯಾಗಿ ಬಂದಿದ್ದಿಲ್ಲ ನೀ.
ಹೌದ್.
ಅವಾಗ ಕೈ ತೆಗದದಿ, ಏನು ಕಾರಣಕ್ಕೆ ತೆಗದದಿ, ಏನ್ ಅಂತದ ನಿನಗೆ ಬಂದಿತ್ತು?
ಹೌದೌದು.
ಎದರ ಸಂಬಂಧ ನೀ ಸೊಂಟದ ಮ್ಯಾಗಿನ ಕೈ ತೆಗದಿ?
ಹೌದ್.
ಹಂಗ ವಿಶೇಷ ನಿನಗೆ ತೆಗಿಲಾಕ ಅಲಾವಿಲ್ಲ.
ಇಲ್ಲ.
ಅವು ಯಾಕಂದ್ರ ಈ ಕಲಿ ಮುಗಿಯೋ ಕಾಲಕ್ಕೆ ಮಾತ್ರ ಟೊಂಕದ ಮ್ಯಾಗಿನ ಕೈ ತೆಗಿಯವದನವ.
ಹೌದು.
ಈಗ ಮನುಷ್ಯಾಗ 100 ವರ್ಷ ಆಯುಷ್ಯ ಅದ ಈಗ.
ಹೌದ್.
ಈಗ 100 ವರ್ಷ ಅಂದ್ರ ಕ್ರತ ತ್ರೇತ ದ್ವಾಪಾರ ಕಲಿಯುಗ. ಮೊದಲ 1 ಲಕ್ಷ ಎಲ್ಲಿ ಕ್ರತಾಯುಗದಾಗ 1 ಲಕ್ಷ ಆಯುಷ್ಯ ಇತ್ತು ಮನುಷ್ಯಾಗ.
ಹೌದೌದು, ಇತ್ತು.
ತ್ರೇತಾಯುಗದಾಗ ಬಂದ ಎಷ್ಟು ಉಳಿತು ತಮ್ಮ?
ಎಷ್ಟು ಉಳಿದ್ರಿ?
10 ಉಳಿತು.
ಹೌದು.
ಆಮೇಲೆ ತ್ರೇತ ದ್ವಾಪಾರಕ್ಕೆ ಬತ್ತು.
ಎಷ್ಟು ಉಳಿತು?
ಒಂದು ಜೀರೋ ತೆಗಿತು, 1000 ಉಳಿತು.
ಹೌದೌದು.
ಕಲಿಯುಗಕ್ಕೆ ಬತ್ತು, ಒಂದು ಜೀರೋ ತೆಗಿತು, 100 ಉಳ್ದದ.
ಹೌದೌದು.
ಈ ಕಲಿಯುಗದೊಳಗ 100 ವರ್ಷ ಆಯುಷ್ಯ ಉಳ್ದೈತಿ.
ಹೌದು. ಹೌದ್.
ಈ 100ದೊಳಗಿಂದ ಈ ಕಲಿ ಮುಗಿಯೋ ಕಾಲಕ್ಕೆ ಒಂದಿನ ಜೀರೋ ಹೋಗುದೈತಿ.
ಹೌದೌದು.
ಒಂದು ಜೀರೋ ಹೋಗಿ ಬರೀ 10 ಉಳಿದೈತಿ ತಮ್ಮ.
ಹೌದ್.
10 ವರ್ಷ ಆಯುಷ್ಯ ಉಳಿದೈತಿ. ಅವಾಗ ಈಗ ಮೂರುವರೆ ಮೊಳದ ಮನುಷ್ಯರದೀವು.
ಹೌದು.
ಈಗ ಮೂರುವರೆ ಇದೀವು. ಇನ್ನು ಬರೀ ದೀಡ್ ಮೊಳದ ಮನುಷ್ಯ ಬರೋದೈತಿ ಈ ಕಲಿಯುಗ. ಅಂದ್ರೆ ಇದೊಂದು ಹೋಗುದೈತಿ ಲೋಕಲಯಾಗಿ.
ಹೌದೌದು.
ಈಗ ಒಂದು ಬುಡುಗ ಮೇಲೆ ಆಗುದೈತಿ ಇದು.
ಹೌದ್.
ದೀಡ್ ಮೊಳದ ಮನುಷ್ಯ ಬರ್ತೈತಿ ತಮ್ಮ. ಕಡ್ಲೆ ಗಿಡಕ್ಕ ಜೋತಾಡೋದು ನೋಡ್ರಿ ಅವಾಗ. ಅಟ್ಟ ಮನುಷ್ಯರ ಸಣ್ಣವ್ರು ಬರೋರದರು.
ಹೌದೌದು.
ಹಂಗ ಕ್ರತ ತ್ರೇತ ದ್ವಾಪಾರ ಕಲಿ ಮುಗಿಯೋ ಕಾಲಕ್ಕೆ ಅಟ್ಟ ಟೊಂಕದ ಮ್ಯಾಗಿನ ಕೈ ತೆಗಿಯಾಮಿದ್ದ ವಿಠಲ.
ಹೌದು.
ಮತ್ ಸಕ್ಕುಬಾಯಿ ಆಗಿ ಬಂದಾಗ ಟೊಂಕದ ಮ್ಯಾಗಿನ ಕೈ ತೆಗದಿ ಅಂದ್ರ ಏನ್ ಕಾರಣಕ್ಕೆ ತೆಗದಿ, ಏನ್ ಆಧಾರ ಇಟ್ಟು ತೆಗದಿ?
ಹೌದೌದು.
ಶಾನೆ ಬಾಳ ಅದಾರಿ ಅವರು ಬಿ. ವಿಠಲ್ನ ಭಕ್ತರ ಅದಾರಿ.
ಹೌದೌದು, ಹೇಳ್ತಾರ.
ಅದಕ್ಕೆ ತಮ್ಮ ಯಾವ್ಯಾವ ಲೆಕ್ಕಲೆ ಹೇಳ್ತಾರ, ಏನೇನು ಹೇಳ್ತಾರ.
ಹೌದೌದು.
ಇಂಥವ್ರೆಲ್ಲ ಸೀರೆ ಉಟ್ಟಾರಪ್ಪ. ಬೇಕಂದ್ರ ಪುರಾಣ ಲೇಖಿ ಅದ. ನಿನಗತ್ತ ಏನ ಬಾಯಿ ತುಂಡಿ ಅಲ್ಲ, ಏನ ಆ ಕಡೆ ತಂದು ಈ ಕಡೆ, ಈ ಕಡೆ ತಂದು ಆ ಕಡೆ ಮಾಡೋದಾಗುದನು ಅಲ್ಲ.
ಇಲ್ಲ.
ಅದಕ್ಕೆ ತಮ್ಮ ಅವರು ಶಾನೆ ಅದಾರ ನೋಡು, ಇನ್ನು ಯಾವ್ಯಾವ ಲೆಕ್ಕಲೆ ಹಾದಿ ಹಿಡಿತಾರ.
ಹೌದ್.
ಬಂದ ಮುಂದಿನ ಸಂದಿಗೆ ವಿಷಯ ಬಿಡುಗಡೆ ಆಗ್ಬೇಕು ಇವು.
ಹೌದೌದು.
ಗಣಪತಿದ ಎಷ್ಟು ಸಲ ರೀ ಗಣಪತಿದ ಹೇಳ್ತಿ ಅದನ್ನ? ಗಣಪತಿ ಬರೇ ಹೊಳ್ಳಿ ಹೊಳ್ಳಿ ಅದನ್ನ ಹೇಳುದ?
ನೀನೇ ಹೇಳ ಮತ್ತ. ಅಲ್ಲಿ ಉತ್ತಮ.
ಗಣಪತಿದ ಹೇಳ್ತಿ, ನಿನ್ನೇನು ಗಣಪತಿದ ಹೇಳಿದಿ. ಬ್ಯಾರೆ ದೇವ್ರಿಲ್ಲ ಸ್ತೋತ್ರ ಮಾಡ್ಲಾಕ ನಿಮ್ಮ ಗಂಡಾಡವ್ರಿಗೆ? ಏ ಇರ್ಲಿ, ಹೇಳ್ತಾರ್ರಿ. ಯಾಕಂದ್ರ ತಮ್ಮ ಅವ್ರಿಗೆ ಹೆಂಗ ಅನಿಸೈತಿ ಗೊತ್ತೇನ್ರಿ? ಸುಧಾಕರ್ ಕಾಳೆಗೆ ತಮ್ಮಾಗ.
ಹೆಂಗ್ರಿ?
ನಾ ಗುರುವಿನ ತಗೊಂಡ ತಿರುಗ್ಲಾತೀನಿ, ನನಗ ಮನೆಯಕಿ ಯಾವಕ್ಕಿ ತಿಳ್ಕೊಂಡಾರ ಅವ್ರು.
ಹಾ, ಹಾ.
ಅದ ಗುರುವಿನ ಕೈ ಕಲತಾನಿ ತಮ್ಮ.
ಹೌದ್.
ನನಗೂ ಬರ್ತದ ತಿರುಮಂತ್ರ ಹಾಕಲಕ್ಕ ಬಾಳೋತಿಲ್ಲ. ಆದ್ರೂ ಮೊದಲು ಈ ಒಟ್ಟ ವಿಷಯ ಬಿಡುಗಡೆ ಮಾಡ್ರಿ, ಮುಂದಿನ ಮಾತು ಮುಂದೆ ನೋಡುನು.
ಹೌದೌದು.
ಮತ್ತು ಗುರು ಬಾಳ ದೊಡ್ಡವ.
ಹೌದು, ಹೇಳತ್ತಾಗೆ.
ಅವ್ರ ಲೆಕ್ಕಲೆ ಹೇಳತ್ತೀರಿ, ಗುರು ಬಾಳ ದೊಡ್ಡವ, ಗುರುವಿನ ಕೈಯಾಗ ವಿದ್ಯಾ ಕಲಿಬೇಕು.
ಹೌದೌದು.
ನಿನ್ನ ಗುರು ಎಲ್ಲಿ ಸುಮಾರು ದಂಧೆ ಮಾಡ್ಯಾನೋ ಏನ್ ಮಾಡ್ಯಾನೋ ಹೇಳ್ತಾನೆ ಕೇಳ. ದುರ್ಯೋಧನ ಮಾಸ್ತರ್ ನಿಮಗಲ್ರಿ?
ಮೂರು ಮಂದಿಗೆ.
ಅವ್ರಿಗೆ ಮೂರು ಮಂದಿಗೆ, ನೀವು ತಪ್ಪು ತಿಳ್ಕೊಬೇಡ್ರಿ.
ಇದು ಅಲ್ಲದ ಗುರು ಬಾಳ ದೊಡ್ಡವಂತ ಹೇಳ್ತೇವೆ. ಏ ಗುರುವಿನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ. ಗುರು ದ್ರೋಣಾಚಾರ್ಯ ಇದ್ದು ತಮ್ಮ ಆಗಿನ ಗಳಿಗ್ಯಾಗ. ಬರೇ ಪಾಂಡವ್ರಿಗೆ ಅಟ್ಟ ವಿದ್ಯಾ ಕಲಸತ್ತಿದ್ದ
ಆವಾಗ.
ಏ ಪಾಂಡವ್ರ ವಿದ್ಯಾ ಕಲಸತ್ತಿದ್ದ ಏಕಲವ್ಯ ವಿಚಾರ ಮಾಡ್ದ. ಏ ನಾನು ವಿದ್ಯಾ ಕಲಿಬೇಕಂದು ಆಗಿನ ಗಳಿಗೆ ಏಕಲವ್ಯ ಓಡಿ ಹೋದ ದ್ರೋಣಾಚಾರ್ಯ ಎದುರೀಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನನಗೂ ವಿದ್ಯಾ ಕಲಸ್ರಿ ಅಂತ ಏಕಲವ್ಯ ಎದುರ ನೇತ. ಏ ವಿದ್ಯಾ ಮಾತ್ರ ಕಲಸಲಿಲ್ಲೋ ಏಕಲವ್ಯಾಗ. ಇಷ್ಟ ಕಲಿಸುವುದಿಲ್ಲ ಅಂದೋ ದ್ರೋಣ ಆಗಿನ ಗಳಿಗ್ಯಾಗ. ಇದನ್ನ ಕೇಳಿ ಮರಳಿ ಬಂದ ಏಕಲವ್ಯ ಆವಾಗ. ಏ ಏಕಲವ್ಯ ಮರಳಿ ಬಂದ ಮಣ್ಣಿನ ಮೂರ್ತಿ ಮಾಡಿ. ಏ ಮಣ್ಣಿನ ಮೂರ್ತಿ ಮಾಡಿ ಇಟ್ಟು ಆಗಿನ ಗಳಿಗೆ ಅದರ ಎದುರ ನಿತ್ತ ವಿದ್ಯಾ ಕಲಿಯತ್ತಿತ್ತು ಆಡಿವ್ಯಾಗ. ಮಣ್ಣ ಅಂದ್ರ ಹೆಣ್ಣ ಐತಿ, ಪಕ್ಕ ಲಕ್ಷ್ಯ ಇರ್ಲಿ ನಿಮಗ. ಏ ವಿದ್ಯಾ ಕಲಿಯುತ್ತ ನಿಂತಿದ್ದಪ್ಪ ಅಡವಿಯ ಒಳಗ. ಪಾಂಡವ್ರ ಬ್ಯಾಟಿ ಆಡ್ಬೇಕಂತ ಬಂದಿರ ಅದೇ ದಾರ್ಯಾಗ. ಅವರು ಬರ್ಬೇಕಾದ್ರ ನಾಯಿ ತಂದಿರ ಅವ್ರ ಬರುವಾಗ. ಏ ತಿರುಗಾಡುತ್ತ ಬಂದ ನಾಯಿ ಏಕಲವ್ಯನ ನೋಡ್ಯಾವಾಗ. ಏ ಏಕಲವ್ಯನ ನೋಡಿ ನಾಯಿ ಬಗಳ್ಯಾವಾಗ. ಏಕಲವ್ಯ ವಿಚಾರ ಮಾಡಿದ ತಮ್ಮ ತನ್ನ ಮನದಾಗ. ಯುವಕ ಬಾಣ ಬಿಟ್ರ ತಮ್ಮ ಪ್ರಾಣ ಹತ್ಯೆ ಆಗತತೆ. ಏ ಪ್ರಾಣ ಹತ್ಯೆ ಮಾಡಬಾರ್ದಂದು ಆಗಿನ ಕ್ಷಣದಾಗ. ಪ್ರಾಣ ಹತ್ಯೆ ಮಾಡಿ ಪಾಪ ಕಟ್ಕೋಬಾರದ ಇನ್ಮ್ಯಾಗ.
ಬಾಣಿನಿಂದ ಬಾಯಿ ಜಾಳ್ಗಿ ಹಾಕಿ ಬಿಟ್ಟು ಆವಾಗ. ಏ ಅದೇ ಬಾಯಿ ಜಾಳ್ಗಿ ಇಟ್ಟುಕೊಂಡ ಪಾಂಡವ್ರ ಕಡೆ ವಾದು ನಾಯಿ. ಏ ಪಾಂಡವರೊಳಗ ಅರ್ಜುನಗ ಸಿಟ್ಟ ಬತ್ತು ಆವಾಗ. ಇಂಥ ವಿದ್ಯಾ ಮಾತ್ರ ಐತಿ ಗುರು ದ್ರೋಣನ ಕಡೆಗ. ಇಂಥ ವಿದ್ಯಾ ಐತಿ ದ್ರೋಣಾಚಾರಿ ಕಡೆ ಮಾತ್ರ ಏಗ. ಏ ಗೊತ್ತ ಇಲ್ಲದ ವಿದ್ಯಾ ಕಲಿಶನ ಏಕಲವ್ಯಾಗ. ಗುರು ದ್ರೋಹಿ ಅಂತ ಬೈತಾನಪ್ಪ ಬಾಯಿಗೆ ಬಂದಂಗ. ಆಗ ಅರ್ಜುನಗ ಹಳ್ಳಿ ಹೇಳ್ತಾನಪ್ಪ ದ್ರೋಣ ಅವನೀಗ. ಏ ವಿದ್ಯಾ ನಾನು ಕಲಿಸೇ ಇಲ್ಲ, ನನ್ನ ನೀನು ನಂಬ ಅಂದ. ಏ ಎಷ್ಟ ಹೇಳಿದಾರ ತಿಳಿಯಲೆಲ್ಲೋ ಅರ್ಜುನಗ. ಹಳ್ಳಿ ಅರ್ಜುನ ಒಂದ ಮಾತ ಹೇಳ್ತಾನ ದ್ರೋಣಾಚಾರ್ಯಗ. ವಿದ್ಯಾ ಕಲಿಸಿಲು ಅನ್ನುವಂತ ಮಾತ ನಿಮದ ಸತ್ಯ ಆದ್ರ ಏ ನಂದ ಒಂದ ಮಾತ ನಡೆಸಿ ಕೊಡ್ರಿ ಎನ ಮ್ಯಾಗ. ಈಗಿಂದೀಗ ಹೋಗ್ರಿ ನೀವು ಏಕಲವ್ಯನ ಕಡೆಗ. ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ಬರ್ರಿ ನಮ್ಮ ಎದುರೀಗ. ಏ ಒಂದ ಶಿಷ್ಯನ ಮಾತ ಕೇಳಿ ಮತ್ತೊಬ್ಬನ ಹೆಬ್ಬಟ್ಟು ಕಡಿಯಬ್ಯಾರ್ದು. ಏ ಗುರು ದ್ರೋಹಿ ದಗದ ಆಗ್ತದ ಭೂಮಿ ತಲೆ ಮ್ಯಾಲ. ಇಲ್ಲಿ ಗಂಡ ಬೆಳೆಸಲಾಕ ಬಂದರ ಗುರುಗಳ ಎದುರೀಗ. ಅದು ಮೇಳದಾಗ ನೀವೇ ಗುರು ಅದಿರಿ ಕೇಳ್ರಿ ಏಗ. ಏ ಅವನ ಹಿಂಬಲ ಬೆನ್ನ ಹತ್ತಿ ಮೋಸ ಇದ್ರಾಗ. ತಮ್ಮ.
ಏನತ್ವ ಇಲ್ಲಿ?
ಗುರು ಗುರುವಾಗೆ ಉಳಿರಿ. ಗುರುಗಳ ನೀವು ಬಂದರಿ ಇಲ್ಲೇ.
ಹೌದೌದು.
ಅವಂಗೂ ಗುರು ಅದಿರಿ, ನನಗೂ ಗುರು ಅದಿರಿ, ಗುರು ಗುರುವಾಗಿ ಉಳಿರಿ.
ಹೌದೌದು.
ಗುರು ದ್ರೋಣಾಚಾರ್ಯ ದಗದ ಮಾಡ್ಲಕ್ ಹೋಗಬೇಡ್ರಿ ಇಂದಿನ ದಿವಸದೊಳಗ.
ಹೌದೌದು, ಹೆಬ್ಬಟ್ಟ ಕಡ್ಕೊಂಡ್ರೆ.
ಯಾವಂದ್ರೆ ಮಾತು ಕೇಳಿ ಯಾರದ್ರೆ ಹೆಬ್ಬಟ್ಟು ಕಡ್ಕೊಂಡ್ರೆ ಕೆಲಸ ಗುರು ಆಗಂಗಿಲ್ಲವ. ಗುರು ದ್ರೋಹಿ ಆಗಬೇಕಾಗ್ತದ.
ಹೌದೌದು.
ಅದಕ್ಕೆ ನಿಮಗಾದ್ರೂ ಹೇಳ್ತದ ಯಪ್ಪ.
ಯಾಕಂದ್ರ ಅವ್ರು ಬೆಳಸಲಾಕ ಬಂದಾರ ಈ ಗಂಡ ಹಾಡೋರ್ನು.
ಹೌದೌದು.
ಎಡ್ಡು ಮೇಳಕ್ ನೀವು ಅಷ್ಟೇ ಇರ್ಬೇಕಾಗ್ಯದ. ಇದು ಶಿಷ್ಯ ನಿಮ್ಮದ, ಅದು ಶಿಷ್ಯ ನಿಮ್ಮದ.
ಹೌದ.
ಆದ್ರ ನೋಡುನು, ಯಾಕಂದ್ರ ಹಂಗ ಬಿಡ್ಲಾಕ ಬರಂಗಿಲ್ರಿ.
ಏನಿಲ್ಲ.
ಬಂದಾರ ಮೇಳದಾಗಂದ್ರ ಇವಂದ ಅವ್ನು ಬೆಳೆಸಬೇಕಾಗೈತಿ. ಮತ್ತ ಅವ್ರ ಗಪ್ ಕೂತ್ರಂದ್ರ ಇವ್ ಎದ್ದು ಹಾಡ್ತಾನ್ರಿ.
ಹೌದೌದು, ಇಲ್ಲ.
ಇವಂದು ಕೇಳಕತ್ತಮ್ಮನ ಇನ್ನ ಅಲ್ಲಿ ಇರ್ತಾನ, ಟಾರ್ ಅಂದಿರ್ತಾನ ಇವ್. ನಾನು ನೋಡಿ ಇಲ್ಲಿ.
ಹೌದೌದು.
ಸುಮ್ಮ ಹಿಂದ ಒಂದು ದೊಡ್ಡ ಗಿಡದ ಬಾಡಿ ಬಂದತ್ತಿನ ಅದ, ಅದ್ರ ನ್ಯಾಳಿಗೆ ಇವ್ರು ಎದ್ದಾರ ಮೂರು ಮಂದಿ.
ಹೌದೌದು.
ಗುರುಗಳ, ನೀವು ಅದಿರ ನನ್ಲೆ ಕಿವು ಎದ್ದ ನಾವು ಕೂತಾನೆ ಎಲ್ಲಿ ನೋಡ್ರಿ ಈಗ ಮೊದಲು.
ಹೌದ್.
ಅವ್ರ ಅಲ್ಲಿ ಅವ್ರ ಬುಡಕಡೆ ಹೋಗುದದ ತಮ್ಮನಿ.
ಹಾ ಹಾ.
ನೀವು ಉಳ್ಕೋಲಕತ್ತೀರಿ ಎದಕ್ಕ?
ಎದಕ್ರಿ?
ಸುಮ್ಮ ನಮ್ಮ ಕಲಿಸಿದ ಗಡಿ ನಿನ್ನ ಸಂಗಾಟ ಬಂದತೆ ಉಳ್ಕೊಲಕತ್ತಿ ಇಷ್ಟ.
ಹೌದೌದು.
ನಿನ್ನ ಮಣ್ಣು ಕುಡ್ದು ಎಟ್ಟೋತೋ ಇರಿಬಿ ವರ್ಷದಂಗ ಮಾಡುವಲ್ಲಿ ನಿನ್ನ ಜಾಗದ ಮ್ಯಾಗ.
ಹೌದ್.
ಇರ್ಲಿ, ಯಾಕಂದ್ರ ಭಾಳ ಶಾನೆ ಅದಾರಿ ನೀವು ಬಿ.
ಹೌದು.
ನೋಡು, ಅವರು ಯಾವ್ಯಾವ ಲೆಕ್ಕಲೆ ಬರ್ತಾರೆ, ಯಾವ್ಯಾವ ಲೆಕ್ಕಲೆ ಇಲ್ಲ. ಗುರು ಭಾಳ ದೊಡ್ಡ ಅಂತ ಹೇಳಿ ತಮ್ಮ, ನಿನ್ನ ಗುರು ದ್ರೋಣಾಚಾರ್ಯ ಇಂಥ ದಗದ ಮಾಡ್ಯಾನೋ. ಒಬ್ಬರು ಮಾತು ಕೇಳಿ ಒಬ್ರು ಹೆಬ್ಬಟ್ಟು ಕಡಿಬಾರ್ದಾಗಿತ್ತು, ಕಡ್ದಾನ.
ಹೌದ್.
ನೀ ದೊಡ್ಡವಿದ್ದೆ ಅಂದ್ರೆ ಗುರು ಇಂಥ ಕೆಲಸ ಮಾಡಬಾರ್ದು. ಇಲ್ಲಿ ಗುರು ದ್ರೋಹಿ ದಗದಾಗ್ಯದ.
ಹೌದೌದು.
ಇದು ಅಲ್ಲದ ಇನ್ನೊಂದು ಮಾತಪ್ಪ.
ಏನ್ ಕೇಳ್ಯಾರಿ?
ಏ, ಎಲ್ಲದಕ್ಕೂ ಅಪ್ಪ ಬೇಕತ್ರಿ. ಅಪ್ಪ ಇದ್ರನ ಜಗತ್ತಿನಾಗ ಎಲ್ಲ ಚಲೋ ಆಗ್ತದ.
ಹಾ ಹಾ ಹೇಳ್ಯಾನ ಅದ್ನೊಂದು.
ಇರ್ಲಿ, ಅಪ್ಪ ಇರ್ಬೇಕು, ಇಲ್ಲ ಅನ್ನಂಗಿಲ್ಲ.
ಹೌದ್.
ತಮ್ಮ, ಈಗ ಹೊಲಕ್ಕ ಬೇಲಿ ಹಚ್ತೀವ್ರಿ.
ಹೌದೌದು.
ಹೊಲ ಐತಿ, ಮಂದಿ ದನಗಳು ಬಂದು ನಮ್ಮ ಹೊಲದಾಗ ಮೇಯ್ಬಾರ್ದು ಅಂತ ಹೇಳಿ ಬೇಲಿ ಹಚ್ತೀವಿ.
ಹೌದ.
ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೊಲ ತಡೀತದನ್ರಿ?
ಹಾ ಹಾ.
ಹಂಗ ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ ಅಂತ ಹೇಳಿದಿ.
ಹೌದು.
ನಿಮ್ಮ ಅಪ್ಪನದಾಗದ ಭಾಳ ತುಂಬ್ಯಾವ ಹಿಂದ ರಾಡಿಗಳು.
ಹೌದೌದು.
ಗ್ವಾಡಿ ಎಟ್ ತೊಳಿತಾನಲ್ಲ ಅಟ್ ರಾಡಿ ಹೊಂಡತದ.
ಹೌದು.
ರಾಡಿ ತಕೊಳ್ಳೋದಗದ ಮಾಡ್ಲಕ್ ಹೋಗಬೇಡ್ರಿ ಇಂದ ಸವಳೇಶ್ವರದಾಗ.
ಹೌದ್.
ನಿಮಗೆ ತಿಳಿತೈತಿ ಎಷ್ಟ ಅಷ್ಟ ಕೆಲಸ ಮಾಡ್ರಿ.
ಹೌದೌದು.
ಅದಕ್ಕೆ ತಮ್ಮ, ಬಾಳೋ ತಕ ನಾವ ನಿಂತ ಬ್ಯಾಸರ ಆಗೋದು ಬೇಡ.
ಹಾ, ಕೊಟ್ಟು ಬಿಡ್ತೀವಿ.
ಸಣ್ಣದೊಂದು ಕ್ಯಾಲಿ ಅಂದ ಕೊಟ್ಟು ಬಿಡ್ರಿ.